Good afternoon, welcome back to another vlog. ಇವತ್ತು ಗುರುವಾರ 10ನೇ ತಾರೀಕು ಗೈಸ್. ಟೈಮ್ ಆಗಿದೆ 2:45 ಆಗಿದೆ. ನಾನು ಹೊರಟಿರೋದು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದೆ, ಸ್ಟಿಚ್ ರಿಮೂವ್ಗೆ ಹೋಗಲಿಕ್ಕಿದೆ, ಡಾಕ್ಟ್ರು ಓಕೆ ಅಂದರೆ ಅಂತೇಳಿ. ಸೊ ಡಾಕ್ಟ್ರು ಹುಷಾರಾಗಿದ್ದಾರಂತೆ ನನ್ನ ಡಾಕ್ಟ್ರು. ಸೊ ಹಾಗಾಗಿ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ, 4:30ಗೆಲ್ಲ ಬನ್ನಿ ಅಂತ ಹೇಳಿದ್ದಾರೆ. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೇನೆ. ಸೊ ಇಲ್ಲಿಂದ ಒಂದು 3 o'clock ಹೋದರೆ ಕರೆಕ್ಟ್ ಆಗುತ್ತಲ್ಲ. ಪ್ರಸಾದ್ ಇದು ಆಟೋಗೆ ಕಾಲ್ ಮಾಡಿದ್ದೇನೆ, ಒಂದು 3 o'clockಗೆ ಬರಲಿಕ್ಕೆ ಹೇಳಿದ್ದೇನೆ. ಆ್ಯಂಡ್ ಮಾನು ಬರ್ತಾಳೆ ನನ್ನ ಜೊತೆ. ಇವತ್ತು ಗೌರ್ಮೆಂಟ್ ರಜೆ ಆಗಿರೋದ್ರಿಂದ ಮನೇಲಿದ್ದಾಳೆ ಅವಳು. ಆ್ಯಂಡ್ ದಿವ್ಯಕ್ಕೂ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಇಬ್ಬರು ಬರ್ತಾರೆ ನನ್ನ ಜೊತೆ. ಆ್ಯಂಡ್ 3 o'clockಗೆ ಹೋಗುವಂತೆ ಅಂದ್ಕೊಂಡಿದ್ದು ನಾನು. 3 o'clockಗೆ ಬರಲಿಕ್ಕೆ ಹೇಳಿದ್ದೇನೆ ಪ್ರಸಾದ್ನ. ಬಟ್ ಇವರಿಗೆ ನಾನು 2:30ಗೆ ಹೇಳಿದ್ದೆ, because ಅವ್ರು ಬರೋದು ಲೇಟ್ ಅಲ್ವಾ, ನನಗೆ ಗೊತ್ತಿದ್ದಲ್ವ ಅವರು ಎಷ್ಟು ಲೇಟ್ ಮಾಡ್ತಾರೆ ಅಂತೇಳಿ. ಸೊ ಹಾಗಾಗಿ ಅರ್ಧ ಗಂಟೆ ಮುಂಚೆನೇ ಹೇಳಿದ್ದೆ. ಅರ್ಧ ಗಂಟೆ ಮುಂಚೆ ಹೇಳಿದರು. ಇವಾಗ 2:45 ಆಯಿತು, 2:30ಗೆ ಬರಲಿಕ್ಕೆ ಹೇಳಿದ್ದು, ಇನ್ನೂ ಬಂದಿಲ್ಲ ಅವರು. ಇವಾಗ ಕರೆಕ್ಟ್ 2:46 ಆಯಿತು, ನೋಡಿ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ನಾನು ಅದಕ್ಕೆ ಬೇಗನೆ ಹೇಳಿದೆ ಅರ್ಧ ಗಂಟೆ ಮುಂಚೆ ಅವರಿಗೆ. ಆ್ಯಂಡ್ ಆಯಿತು, ನಾನು ಈ ವೈಟ್ ಟಾಪ್ ಹಾಕ್ಕೊಂಡಿದ್ದೇನೆ, crop top and blue jeans ಹಾಕ್ಕೊಂಡಿದ್ದೇನೆ. Gold, ಇದು ಗೋಲ್ಡ್ ಕಲೆಕ್ಷನ್ Vlog ಮಾಡಿ ಅಂತ ಹೇಳಿದ್ದೀರಾ, ಮಾಡಿ ಮಾಡಿ ಅಂತ ಮಾಡ್ತೇನೆ. ಸ್ವಲ್ಪ ಟೈಮ್ ತೊಗೊಳ್ದೆ, because ಒಂದೆರಡು ಮೂರು ಗೋಲ್ಡ್ ನನ್ನ ಸರ್ಜರಿಗೆ ಅಂತ ನಾನು ಬ್ಯಾಂಕಲ್ಲಿ ಇಟ್ಟಿದ್ದೇನೆ. ಸೊ ಹಾಗಾಗಿ ಅದನ್ನ ತೊಗೊಂಡ ನಂತರ ನಾನು ಶೋರ್ ಗೋಲ್ಡ್ Vlog ಮಾಡ್ತೇನೆ. ನನಗೆ ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ, because ನಮ್ಮ ಗೋಲ್ಡು ನಾವಿಡೋದು ಇನ್ಯಾರು ಇರ್ತಾರಲ್ವ. ಸೊ ಕಷ್ಟ ಕಾಲಕ್ಕಾಗೋದೇ ಗೋಲ್ಡು. ಹಾಗಾಗಿ ಸರ್ಜರಿ ಟೈಮಲ್ಲಿ ನಾನು ಇಟ್ಟಿದ್ದೆ, ಒಂದೆರಡು ಮೂರು ಗೋಲ್ಡ್ ಇಟ್ಟಿದ್ದೇನೆ. ಸೊ ಅದನ್ನ ವಾಪಸ್ ತೊಗೊಂಡ ನಂತರ ನಾನು ಗೋಲ್ಡ್ ಕಲೆಕ್ಷನ್ Vlog ಮಾಡ್ತೇನೆ. Okay, sure. And ನಂದು ಔಟ್ಫಿಟ್ ತೋರಿಸ್ತೇನೆ. ಒಂದು ಲಿಪ್ಸ್ಟಿಕ್ ಒಂದು ಹಾಕ್ಕೊಂಡಿದ್ದೇನೆ ಅಷ್ಟೇ ಗೈಸ್. ಇದು ಪಿಂಪಲ್ ಮಾರ್ಕ್ಸ್ ಎಲ್ಲ ಎದ್ದೆದ್ದು ಕಾಣ್ತದೆ ನೋಡಿ ಮುಖದಲ್ಲಿ, ಏನೂ ಹಾಕಿಲ್ಲ. ಇದೊಂದು ಇಲ್ಲೊಂದು ಬಿಂದು ಇಟ್ಟಿದ್ದೀನಿ ಆ್ಯಂಡ್ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೇನೆ ಅಷ್ಟೇ. ಆ್ಯಂಡ್ ಹೋಗೋದು ಕುಡ್ಲಕ್ಕೆಲ್ಲ, ಸಾರಿ ಮಂಗಳೂರಿಗೆ ಅಲ್ವಾ. ಲಾಂಗ್ ಕರಿಮಣಿ ಹಾಕೋದಾ ಅಥವಾ ಶಾರ್ಟ್ ಹಾಕೋದಾ ಅಂತ ಥಿಂಕ್ ಮಾಡ್ತಾಯಿದ್ದೇನೆ. ಚಲೋ ಅದನ್ನೊಮ್ಮೆ ಹಾಕಿ ನೋಡುವಲ್ಲ. ಸೊ ಇದು ಹಾಕಿದೆ ಗೈಸ್, ಇದು ಹೇಗೆ ಕಾಣ್ತದೆ? ಓ ಒಂದು ಕುದ್ದಿದ ಉದ್ದದ ಒಂದಾವತ್ತ.
ಅವೇ ಜೀನ್ಸ್
ಹಾಂ, ಇದು ಎದ್ದು ಬಿದ್ದು ನೋಡ್ತಿದ್ದೆ. ಇವಾಗ ಬಂದರು ಗೈಸ್. ಇವಾಗ ಎಷ್ಟಾಯ್ತು ಗೊತ್ತಾ ಟೈಮು? 2:52. 2:30ಗೆ ಹೇಳಿದ್ದು, 3 ಗಂಟೆ ಅಷ್ಟೊತ್ತಿಗೆ ಬಂದರು.
ನಮ್ಮಲ್ಲಿ ಒಂದು ಮನೆಯದು ಓನರ್ ಇದ್ದಾರೆ.
ಆ್ಯಂಡ್ ಇದು ಓಕೆ. ಸೊ ಪ್ರಸಾದಿ ಕಾಲ್ ಮಾಡಿದ್ದು, ಬರ್ತಾನಂತೆ 10 ಮಿನಿಟ್ಸ್ ಬಿಟ್ಟು. 10 ಮಿನಿಟ್ಸ್ ಏನು ಆಯ್ತಲ್ಲ, 5 ಮಿನಿಟ್ಸ್ ಬಿಡ್ದು ಬರೋಡು ಬಾ ನೋಡಿತ್ತು. ಆ್ಯಂಡ್ 4:30ಗೆ ಎಲ್ಲಿದ್ದರೆ ಸಾಕು ಅಲ್ಲಿ. ಇಲ್ಲಿ ಹಾಂ, ಇವಳದು ರಿಸಲ್ಟ್ ಬಂದಿದೆ ಗೈಸ್ ನಿನ್ನೆ.
ಅಪ್ಪನ ದುಡ್ಡು ಕೊರ್ನ ಬನ ಸರಿಯಾಂಡಿ ಅಪ್ಪನ ಹೋಗಲ್ಲ.
ಎಷ್ಟು ಎಷ್ಟು ಹೇಳು?
490.
ಕಮ್ಮಿ ಆಗಿದೆ ಮಾರ್ಕ್.
ಅಲ್ಲ, ಕೆಟ್ಟ ಎಲ್ಲ.
600ರಲ್ಲಿ 490 ಗೈಸ್. ಎಂತ 580 ಎಲ್ಲ ತೆಗೆಯುವ ಹುಡುಗಿದು.
ಯಾವ 82% ಉಂಡತ.
ಮಾನು ಕೂಡ ಇದ್ದಾಳೆ ಅಲ್ಲಿ ನೋಡಿ. ಆ್ಯಕ್ಚುಲಿ ನಾನು ಅದೇ ಟಾಪ್ ಹಾಕೊಳ್ಳ ಗೈಸ್, ಬಟ್ ನೋಡಿ ಅಲ್ಲಿ ವಾಶ್ ಮಾಡಿ ವಾಶ್ ಮಾಡಿ ಅಲ್ಲಿ ಹಾಕಿದ್ದೇನೆ. ಸೊ ಅದಕ್ಕೆ ನಾನು ಆ ಟಾಪ್ ಹಾಕಲಿಲ್ಲ. ಇವಳು ಕೂಡ ಅದೇ ಟಾಪ್ ಹಾಕೊಳ್ಳಿದ್ಲಂತೆ.
ನಾನು ಅದೇ ಟಾಪಲ್ಲಿ.
ನಾವು ಹಾಕಿಲ್ಲ ಏನು. ಇಜಿನ ಸೋಕಾತು.
ಅತ್ತು ಒಂಜೇ ಇಲ್ಲರ್ದು ಬರ್ಪನ ಹಿಡ್ದಾರ ಗೊತ್ತಾಂಡು, ಬೇತೆ ಬೇತೆ ಇಲ್ಲರ್ದು ಬರ್ಪಣ ಪಾಡ ಬರ್ತದ್ವೆ. ಮೂಲು ಮತ್ತೆ ಬಿರ ಬೋತೋಡು.
ಊಟ ಮಾಡಿದ್ರಾ?
ಉಪ್ಪಿನಕಾಯಿ ಪದಾರ್ಥ.
ಫಸ್ಟ್ ಕ್ಲಾಸ್ ಮಾರ್ಕ್ ತೆಗೆದಿದ್ದಾಳೆ, 490. ಬಟ್ ನಮ್ದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಗೈಸ್, ಅದನ್ನ ರೀಚ್ ಮಾಡಲಿಲ್ಲ ಇವಳು. ನೆಕ್ಸ್ಟ್
ಏ ಸ್ವಸ್ತಿ ಕಣ್ಣ ಮೆಸೇಜ್ ಮಾರ.
ಹೌದಾ ಗೈಸ್? ನಾವು ಹೊರಟ್ವಿ. ಪ್ರಸಾದ್ ಬಂದ. ಒಂದು ಟೈಮಿಂಗ್ಸ್ ಅಂದ್ರೆ ಟೈಮಿಂಗ್ಸ್ ಗೈಸ್, ಕರೆಕ್ಟ್ 3 ಗಂಟೆಗೆ, 2:59, ಹಾಂ, 3 ಗಂಟೆಗೆ ಕರೆಕ್ಟ್ ನಮ್ಮ ಮನೆ ಅಂಗಳದಲ್ಲಿದ್ದಾನೆ. ಸೊ ಹೋಗ್ತಾ ಆಮೇಲೆ ಸಿಗ್ತೇವೆ ನಾವು. ಆ್ಯಂಡ್ ಅವಳು ಒಬ್ಬಳು ಸೈಡಲ್ಲಿ ಕೂತಿದ್ದಾಳೆ, ಇವಳಿಗೂ ಸೈಡ್ ಬೇಕಂತೆ. ಸ್ವಲ್ಪ ಹೊತ್ತು ನಾನು ಕೂರುದು, ಮತ್ತೆ ಅವರಿಗೆ ಸೈಡ್ ಬಿಟ್ಟು ಕೊಡೋದು.
ಹೌದು, ದೊಡ್ಡವಳಲ್ಲ, ತ್ಯಾಗ ಮಾಡ್ಬೇಕು.
ಮೊನ್ನೆದ್ದು ಡೈಲಾಗ್ ನಂಗೆ ರಿಟರ್ನ್. ಗೈಸ್, ಬಂದ್ವಿ, ಹೋಗ್ತಾ ಇದ್ದೇವೆ. ಆ್ಯಂಡ್ ಕರೆಕ್ಟ್ 5 ಗಂಟೆಗೆ 10 ನಿಮಿಷ ಇದೆ. ಫೋರ್ತ್ ಫ್ಲೋರ್ ಬಂತು ಗೈಸ್. ಆಮೇಲೆ ಸಿಗ್ತೇನೆ, ಬೈ ಬೈ. ಇಲ್ಲಿ ಮಲ್ಕೊಳಕ್ಕೆ ಹೇಳಿದ್ದಾರೆ ಗೈಸ್, ಸ್ಟಿಚ್ ರಿಮೂವ್ಗೆ. ಎರಡು ಸ್ಟಿಚ್ ಅದು. ಇವ್ರು ನಿದ್ದೆ ಮಾಡಿದ್ರು ಗೈಸ್. ಇವಾಗ ಆಯಿತು. ಟೈಮ್ ಆಯ್ತಂಡು? 5:37 ಆಯ್ತು ಗೈಸ್. ಸ್ಟಿಚ್ remove ಮಾಡಿದ್ದಾರೆ ಆ್ಯಂಡ್ ಒಂದು ಮುಲಾಮ್ ಕೊಟ್ಟಿದ್ದಾರೆ ಹಚ್ಚಲಿಕ್ಕೆ ಅಂತೇಳಿ. ಸೊ ಹೋಗ್ತಾ ತಗೋಬೇಕು ಗೈಸ್. ಇದೊಂದು ಮೆಡಿಕಲ್ಗೆ ಬರೆದು ಕೊಟ್ಟಿದ್ದಾರೆ, ಅದು ಅಲ್ಲಿ ಸಿಗಲ್ಲ ಅಂತ ಒಂದು ಒಂದು ಕ್ಲಿನಿಕಲ್ಲಿ ಕೇಳಿದ್ವಿ, ಅಲ್ಲಿಲ್ಲ ಅಂತೆ. ಸೊ ಅವ್ರು ಹೇಳಿದರು ರಾಧದಲ್ಲಿ ಸಿಗ್ಬಹುದು ಅಂತೇಳಿ. ಹೋಗ್ತಾ ಇದ್ದೇವೆ. ಆ್ಯಂಡ್ ಇವತ್ತಷ್ಟೇ ನೋವಾಗಲಿಲ್ಲ ನನಗೆ. ಆನ್ the way ಮಾವಿನಕಾಯಿ ಮತ್ತು ಇದು ಕಾರ್ನ್ ತಗೊಂಡದ್ದು ಗೈಸ್. ಇದು ಚಂದ ಇಲ್ಲ ಸ್ವಲ್ಪ ನೋವು. ಇದು ಓಕೆ, ಚಂದ ಇದೆಯಾ? ಇದೊಂದು ತಗೊಂಡದ್ದು ಗೈಸ್. ಹೋಗ್ತಾ ಇದ್ದೇವೆ ಇಲ್ಲಿ ಕದ್ರಿ ಪಾರ್ಕಿಂಗ್ ಹತ್ರ. ಹೋಟೆಲ್ ಬಂದ್ವಿ, 6:30 ಆಯಿತು. ಆ್ಯಂಡ್ ಪ್ರಸಾದ್ ಆಟೋದಲ್ಲಿದ್ದಾನೆ, ಬರಲ್ಲ ಅಂತೆ. ರಿಕ್ವೆಸ್ಟ್ ಮಾಡಿದೆ, ಬರಲ್ಲ ಅಂತೆ. ಸೊ ಹಾಗಾಗಿ ನಾವು ಮೂವರು ಬಂದ್ವಿ ಗೈಸ್. ಅಲ್ಲಿ ತೋರಿಸ್ತೇನೆ. ಇವರಿಬ್ಬರು ಇಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಸ್ಥಾನ ಪಲ್ಲಟ ಮಾಡಿದೆ ಗೈಸ್. ನಾನು ಈ ಸೈಡ್ ಬಂದೆ, ಅವರಿಗೆ ಈ ಸೈಡ್ ಹೋದ್ರು. ಅಲ್ಲಿ ಆದ್ರೆ ಇಬ್ಬರಿಗೆ ಕೂರ್ಲಿಕ್ಕೆ ಆಗ್ತದೆ, ಇಲ್ಲಿ ಒಬ್ಬರಿಗೆ ಮಾತ್ರ. ಅದೊಂದು ಸ್ವಲ್ಪ ಚಿಕ್ಕದಿದೆ. ಮೆನು ನೋಡ್ತಾ ಇದ್ದಾರೆ, ಆರ್ಡರ್ ಮಾಡೋದೆಂತ ಕಾಣೋದಿಲ್ಲ, ನೋಡುದು ಮಾತ್ರ ಗೈಸ್. ಬಿರಿಯಾನಿ ಆ್ಯಂಡ್ ಅವಳಿಗೆ ಕಬಾಬ್ ಮತ್ತು ಪರೋಟ, ಆ್ಯಂಡ್ ಇವಳಿಗೆ ಪರೋಟ, ಅವಳಿಗೆ ಕಬಾಬ್ ಬೇಡ ಅಂತೆ. ಆ್ಯಂಡ್ ಜ್ಯೂಸ್ ಬರಬೇಕಷ್ಟೇ.
ಜಸ್ಟ್ ರೀಚ್ಡ್ ಗೈಸ್, ಇವಾಗಷ್ಟೇ 8:30 ಆಗಿದೆ. ಆ್ಯಂಡ್ ಮಾನು ಮತ್ತು ದಿವ್ಯ ಅಲ್ಲಿ ಇಳ್ಕೊಂಡ್ರು ಮನೆ ಹತ್ರ. ಸ್ಟಿಚ್ remove ಮಾಡಿದ್ದಾರೆ. ಇಲ್ಲಿ ಇದರಲ್ಲಿ ಮೂರಿತ್ತು ಸ್ಟಿಚಸ್, ಇದರಲ್ಲಿ ಒಂದಿತ್ತು ಗೈಸ್, remove ಮಾಡಿದ್ದಾರೆ. ಅದು ಬಿಟ್ಟರೆ ಟ್ಯಾಬ್ಲೆಟ್ಸ್ ಇನ್ನೂ ಏನು ಬೇಡ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಮೊನ್ನೆಗೆ ನಿಲ್ಲಿಸಿದ್ದಾರೆ, ಏನು ಇರಲಿಲ್ಲ. ಒಂದು ಕ್ರೀಮ್ ಕೊಟ್ಟಿದ್ದಾರೆ ಹಚ್ಚಲಿಕ್ಕೆ. ಇದು ಕ್ರೀಮ್ ಬರಬೇಕಾದ್ರೆ ಪುಂಜಲ್ಕಟ್ಟಲ್ಲಿ ತೊಗೊಂಡಿರೋದು ಗೈಸ್. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಈ ಕ್ರೀಮ್ ಗೈಸ್, ಈ ಕ್ರೀಮ್ ಹಚ್ಚಕ್ಕೆ ಹೇಳಿದ್ದಾರೆ. ಸೊ ನೈಟ್ ಹಚ್ಚಲಿಕ್ಕೆ ಹೇಳಿದ್ದಾರೆ, ಸ್ವಲ್ಪ ಮಸಾಜ್ ಮಾಡಿ ಹಚ್ಚಲಿಕ್ಕೆ ಹೇಳಿದ್ದಾರೆ. ಅದು ಬಿಟ್ಟರೆ 1 ಮಂತ್ ಬಿಟ್ಟು ಈ ಇಂಜೆಕ್ಷನ್ ಎಲ್ಲ ಶುರು ಮಾಡ್ತಾರಂತೆ. ಓಕೆ ಅಂತಂದೆ. ಬೆಳಿಗ್ಗೆ ವಾಶ್ ಮಾಡಿರೋ ಡ್ರೆಸ್ ನೋಡಿ ಅಮ್ಮ ತೆಗೆದಲ್ಲೇ ಹಾಕಿದ್ದಾರೆ, ಅದು ಮರ್ಚು ಕೂಡ ಇಡಲಿಲ್ಲ. ಆ್ಯಂಡ್ ಮ್ಯಾಚ್ ಇದೆ ಗೈಸ್, RCB ಏನಾಗಿದೆ ಅಂತ ನೋಡುವ. ನಾನು ಜಸ್ಟ್ ಬಂದು ಒಳಗೆ ಇದು ಮಾಡಿದಷ್ಟೇ, ಯಾವುದು ಬ್ಯಾಟಿಂಗ್ ಯಾವುದು ಬೌಲಿಂಗ್ ಅಂತ ನೋಡಲಿಲ್ಲ, ನೆಟ್ಟು ಕೂಡ ಇರಲಿಲ್ಲ ಅಲ್ಲಿ ನೋಡಲಿಕ್ಕೆ. ಸೊ ನೋಡುವ. ಇಂಚಿನ RCBದ ಗೈಸ್ 100 ಆಗಿ 5 ವಿಕೆಟ್ ಹೋಗಿದೆ 13 ಓವರಿಗೆ. ಪಾಟೀದಾರ್ ಹೋಗಿದೆ. ಏ ಕೊಹ್ಲಿ ಆಗಿದ್ರೆ ಎಷ್ಟು ಗೈಸ್. ಶೆಟ್, ಕೊಹ್ಲಿ ಎಲ್ಲ ಔಟ್ ಆಗಿ ಆಗಿದೆ ಗೈಸ್. 5 ವಿಕೆಟ್ ಹೋಗಿದೆ 13 ಓವರ್ಗೆ. ಎಂಥ ಅವಸ್ಥೆ. ಆಲ್ರೆಡಿ 5 ವಿಕೆಟ್ ಹೋಗಿದೆ ಗೈಸ್, 100 ರನ್ ಆಗಿದೆ ಅಷ್ಟೇ. ಹೋ, ಕೊಹ್ಲಿ ರನ್ ಎಷ್ಟು ಅಂತಲೂ ಗೊತ್ತಿಲ್ಲ ನನಗೆ. ನೆಟ್ಟಲ್ಲಿ ಅಲ್ಲಿ ನೋಡಲಿಕ್ಕೆ ನೆಟ್ವರ್ಕ್ ಅಷ್ಟು ಇರಲಿಲ್ಲ ಗೈಸ್, ನೋಡಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಯಾವಾಗ ನಾನು ಸ್ಟಾರ್ಟಿಂಗಿಂದ ಮ್ಯಾಚ್ ನೋಡ್ತೇನೆ ನೋಡಿ, ಅವತ್ತು RCB win ಆಗಿದೆ. ಇವತ್ತು ಸ್ಟಾರ್ಟಿಂಗಿಂದ ನೋಡಲಿಲ್ಲಲ್ಲ, ನೋಡ ಏನಾಗುತ್ತೆ ಅಂತೇಳಿ. ಆಯಿತಾ, ಫ್ರೆಶ್ ಅಪ್ ಆಗಿ ಬಂದು ಇನ್ನು ಮ್ಯಾಚ್ ನೋಡ್ಬೇಕು ಗೈಸ್. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye. Hello guys, good morning, <laughs> welcome back. ನಿನ್ನೆ Vlog ಎಂಡ್ ಮಾಡಿರಲಿಲ್ಲ, ಸೊ ಇವತ್ತು ಎಂಡ್ ಮಾಡು ಅಂತೇಳಿ ಮತ್ತೆ ಶೂಟ್ ಮಾಡ್ತಿದ್ದೇನೆ. ನನ್ನ ಸಾರಿ ಇಟ್ಟಿರೋದು ಎಲ್ಲಿಗಂದರೆ ಒಂದು ರೀಲ್ಸ್ ಶೂಟ್ ಮಾಡಿದೆ ಗೈಸ್. ಸೊ ಹಾಗಾಗಿ ಈ ಸಾರಿ ವೇರ್ ಮಾಡಿದೆ ನಾನು. ಆ್ಯಂಡ್ ರೀಲ್ಸ್ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೇನೆ, ಸೊ ಇಷ್ಟ ಇದ್ದರೆ ಹೋಗಿ ನೋಡಿ ಗೈಸ್. ನಂದು ಮೆನ್ಷನ್ ಐಡಿಲಿ ಮೆನ್ಷನ್ ಮಾಡಿರ್ತೇನೆ. ಆ್ಯಂಡ್ ನಿನ್ನೆ RCB ಸೋತಿದೆ, ಏನೂ ಮಾಡೋಕ್ಕಾಗಲ್ಲ. ನಾನು ಯಾವಾಗ ಮ್ಯಾಚ್ ನೋಡ್ತೇನೆ ನೋಡಿ ಗೈಸ್, ಆವಾಗ RCB win ಆಗುತ್ತೆ. ಸ್ಟಾರ್ಟಿಂಗಿಂದ ಯಾವಾಗ ನೋಡ್ತೇನೆ ನೋಡಿ, ಆವಾಗ RCB win ಆಗುತ್ತೆ. ನಾನು ನಿನ್ನೆ ಬರಬೇಕಾದ್ರೆ ಲೇಟ್ ಆಗಿತ್ತಲ್ವ ಮನೆಗೆ, ಒಂದು 8, 8:30 ಎಲ್ಲ ಆಗಿದೆ. ಸೊ ಆಲ್ಮೋಸ್ಟು 2 ಓವರ್ ಏನಿತ್ತಷ್ಟೇ ಆವಾಗ ಮ್ಯಾಚ್ ಏನು ಹೇಳೋದು ಆಲ್ಮೋಸ್ಟ್ ಆಗಿತ್ತು ಗೈಸ್. ಹಾಗಾಗಿ ನಾನು ನೋಡಲಿಲ್ಲಲ್ಲ, ಹಾಗಾಗಿ RCB ಸೋತಿದೆ ಗೈಸ್. But it's okay. ಮೊನ್ನೆನೂ ಬ್ಯಾಂಗ್ಳೂರಲ್ಲಿ ಸೋತಿದೆ, ನಿನ್ನೆನೂ ಸೋತಿದೆ. ಆ್ಯಂಡ್ KL Rahul ಚೆನ್ನಾಗಿ ಆಡಿದ, ಒಂದೊಂದು ವಿಕೆಟ್ ಹೋಗಿದ್ರು ಪಾಸ್ ಆಗ್ತಿತ್ತು. ಬಟ್ it's okay, next ಮ್ಯಾಚಲ್ಲಿ ನಾವು ವಿನ್ ಆಗ್ತೇವೆ. ಆ್ಯಂಡ್ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಗೈಸ್. ಈ ಸಾರಿ ನಂದು 1 to 5 classmates ಕೊಡಿಸಿರೋ ಸ್ಯಾರಿ ಇದು, ಪ್ರೈಮರಿ ಕ್ಲಾಸ್ಮೇಟ್ ಅವಳು ನಂದು. ಆ್ಯಂಡ್ ಉಟ್ಟಿದ್ದೇನೆ ಇದನ್ನ ನಾನು ಯಾವಾಗ ಗೊತ್ತಾ, ನಾನು ಮತ್ತು ಗುಂಡು ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ, ಆವಾಗ ಫಸ್ಟ್ ವೇರ್ ಮಾಡಿದ್ದೆ. ಅದಾದ ನಂತರ ಇವತ್ತೇ ರೀಲ್ಸಿಗೆ ಹಾಕ್ಕೊಂಡಿರೋದು. ಸೊ ಯಾ, ಅಷ್ಟೇ. ಈ Vlog ಎಂಡ್ ಮಾಡ್ತೇನೆ ಗೈಸ್. ಇನ್ನು ಬಟ್ಟೆ ಎಲ್ಲ ಮೊನ್ನೆದೆಲ್ಲ ನೆನ್ನೆದು ನೋಡಿ ಮರ್ಚಿಡಲಿಲ್ಲ, ಹಾಗೇನೇ ಇದೆ. ಸೊ ಇವತ್ತು ಮಳೆ ಬರ್ತದೆ, ಒಂದು ಸ್ವಲ್ಪ ಮೋಡನೂ ಇದೆ ಬೆಳಿಗ್ಗಿಂದನೇ. ಸೊ ಟೈಮ್ ಇವಾಗ 10 ಗಂಟೆ ಆಗಿದೆ. ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ನೀರು ದೋಸೆ ತಿಂದೆ ನಾನು. ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Next ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ರೀಲ್ಸ್ ನೋಡೋದು ಮರಿಬೇಡಿ. Okay, bye, take care, love you.